ನನ್ ಪ್ರಕಾರ ನನಗನ್ಸಿದ್ರು bhavyagowda ಆಚೆ ಬರ್ಬೇಕು. ಆಟಿಟ್ಯೂಡ್ ಜಾಸ್ತಿ. ಯಾರಿಗೆ ಕಮೆಂಟ್ಸ್ ಕೊಟ್ರೆ ಅದನ್ನ ತಗೋಬೇಕು, ಅಕ್ಸೆಪ್ಟ್ ಮಾಡೋ ಗುಣ ಇರ್ಬೇಕು. ಹನುಮಂತನ ಗೆಲ್ಬೇಕು.
ಹನುಮಂತ.
ಹೌದು.
ಓಕೆ.
ಗೆಲ್ಲಿ ಬಿಡಿ ಅವನೇ. ಒಬ್ಬ ಹಳ್ಳಿ ಪ್ರತಿಭೆ ಗೆಲ್ಲಿ ಬಿಡ್ರಿ. ಎಲ್ಲಾರ್ಗು ಒಳಗಿರೋರ್ಗೆ ಗೆಲ್ಸೋದ್ ಬೇಡ, ಹಳ್ಳಿ ಪ್ರತಿಭೆನೇ ಗೆಲ್ಲಿ. ರಜತನ್ನ ಗೇಮ್ ಆಡ್ಸಕ್ಕೆ ಅಂತಾನೆ ಕಳ್ಸಿರ್ಬೋದು ಅನ್ಕೊಂಡಿದ್ದೀನಿ. ಬಿಗ್ ಬಾಸ್ ಆಡ್ಸಕ್ಕೆ ಅಂತಾನೆ ಕಳ್ಸಿದ್ದಾರೆ. ಅವ್ರಂತೂ ಗೆಲ್ಲೋದಂತೂ ಇಲ್ಲ, ಬಿಗ್ ಬಾಸ್ ಆಡ್ಸಕ್ಕೆ ಅಂತಾನೆ ಕಳ್ಸಿರ್ಬೋದು. ಹನುಮಂತು ಚೆನ್ನಾಗ್ ಆಡ್ತಿದ್ದಾನೆ, ಒಳ್ಳೆ ಹುಡುಗ, ಸ್ಟ್ರೈಟ್ ಆಗಿ ಮಾತಾಡ್ತಾನೆ, ಹಿಂದೆ ಮುಂದೆ ನೋಡಲ್ಲ, ಯಾರಿಗ್ ಏನ್ ಕೊಡ್ಬೇಕೋ ಅದನ್ನ ಕೊಡ್ತಾನೆ. ಅವನೇ ಗೆಲ್ಬೇಕು, ಗೆಲ್ತಾನೆ ಅಂತ ಅನ್ಕೊಂಡಿದೀವಿ.
ಓಕೆ.
ಓಕೆ, ಮತ್ತೆ
ಇನ್ನು ಹನುಮಂತು ಪೆದ್ದ, ಅವ್ನ್ ಸ್ನಾನ ಮಾಡಲ್ಲ, ಮತ್ತೆ ಯಾವಾಗ್ಲೂ ಹೆಂಗ್ ಹೆಂಗ್ ಬೇಕೋ ಹಂಗ್ ಪೆಂಗನ್ ತರ ಆಡ್ತಾ ಇರ್ತಾನೆ ಅನ್ನೋದು ಒಳಗಡೆ ಇರ್ತಕ್ಕಂಥವ್ರ ಅಭಿಪ್ರಾಯ.
ಒಳಗಡೆ ಇರ್ತಕ್ಕಂಥವ್ರು ದಡ್ರು, ಅವನ್ ಬಗ್ಗೆ ತಿಳ್ಕೊಂಡಿರೋರು. ಅವನೇ ಅತಿ ಬುದ್ಧಿವಂತ, ಸ್ಮಾರ್ಟ್ ಆಗಿ ಆಟ ಆಡ್ತಾ ಇದ್ದಾನೆ. ಯಾರಿಗ್ ಏನೇನ್ ಕೊಡ್ಬೇಕು ಅದನ್ನ ಕೊಡ್ತಾ ಇದ್ದಾನೆ, ಜೊತೆಲಿರೋರ್ನು ಕೊಡ್ತಾ ಇದ್ದಾನೆ, ಹಿಂದ್ಗಡೆ ಇರೋರ್ಗೂ ಕೊಡ್ತಾ ಇದ್ದಾನೆ. ಚೆನ್ನಾಗ್ ಆಡ್ತಾ ಇದ್ದಾನೆ. ಅವ್ನ್ ಸ್ನಾನ ಮಾಡಿಲ್ಲ ಅಂದ್ ಮಾತ್ರಕ್ಕೆ ಅವ್ನ್ ದಡ್ಡ, ಅವ್ನ್ ಮುಗ್ಧ ಅಂತ ಹೇಳಕ್ ಆಗಲ್ಲ.
ಹ್ಮ್ ಹ್ಮ್
ಯಾಕೆ ಅವನು ಸ್ನಾನ ಮಾಡಿಲ್ಲ ಮತ್ತೆ ಇನ್ನೊಂದ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇಷ್ಟು ಶೋ, ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಡ್ ಬಂದಿದ್ದಾನ ಅವನು. ದಡ್ಡ ಅಂತೂ ಅಲ್ಲ, ಬುದ್ಧಿವಂತ. ಹಂಗ ಅವನ ದಡ್ಡ ಅಂತ ಹೇಳೋರ್ ದಡ್ರು.
ಓಕೆ, ಹನುಮಂತು ಅಣ್ಣ, ಹನುಮಂತು ಬಗ್ಗೆ ಇನ್ನೊಂದ್ ಕೇಳ್ತೇನೆ. ನನ್ಗೆ ವೆಸ್ಟರ್ನ್ ಟಾಯ್ಲೆಟ್ ಯಾವ್ದು, ಇಂಡಿಯನ್ ಟಾಯ್ಲೆಟ್ ಯಾವ್ದು ಅಂತ ಗೊತ್ತಿಲ್ಲ ಅಂತ ಹೇಳ್ದ ಹನುಮಂತು.
ಓಕೆ.
ಸೊ 3 ಸರಿ ಫಾರಿನ್ ಟ್ರಿಪ್ ಹೋಗಿರ್ತಕ್ಕಂತ ಹನುಮಂತುಗೆ ವೆಸ್ಟರ್ನ್ ಟಾಯ್ಲೆಟ್ ಯಾವ್ದು, ಇಂಡಿಯನ್ ಟಾಯ್ಲೆಟ್ ಯಾವ್ದು ಅಂತ ಗೊತ್ತಾಗಲ್ವಾ ಅನ್ನೋದು.
ಗೊತ್ತಿಲ್ಲದೆ ಏನಿಲ್ಲ, ಗೊತ್ತಿರುತ್ತೆ. ಅವನ್ದು ಸ್ಟ್ರಾಟಜಿ ಇರ್ಬೋದು, ಅವ್ನ್ ಸ್ಟ್ರಾಟಜಿ ಇರ್ಬೋದು.
ಸ್ಟ್ರಾಟಜಿ.
ಅದು ಜನಗಳಿಗೆ ಏನ್ ತಿಳಿಸ್ಬೇಕು ಅವ್ನ್ ತಿಳಿಸ್ತಾನ ಅಷ್ಟೇ. ವಿಚಾರ ಇನ್ನೇನಿದೆ ಅಲ್ಲಿ ಅಷ್ಟೇ.
ಓಕೆ, ಇನ್ನು ಬೇರೆಯವ್ರ ಬಗ್ಗೆ ಏನ್ ಅನ್ಸುತ್ತೆ ಅಣ್ಣ? ಮಂಜಣ್ಣ.
ಬೇರೆ ಮಂಜು ಅವ್ರ ಬಗ್ಗೆ ನನ್ಗೇನ್ ಅಷ್ಟೇ ನಾವು ಒಳ್ಳೆ ಅಭಿಪ್ರಾಯ ಇಲ್ಲ. ಅವರು ಅಷ್ಟೇ ನಾನು ಅನ್ನೋದಿದೆ ಮಂಜು ಹತ್ರ. ಭವ್ಯ ಆಟಿಟ್ಯೂಡ್ ಜಾಸ್ತಿ. ಐಶ್ವರ್ಯಂಗೆ ಸ್ವಲ್ಪ ಬುದ್ಧಿ ಮಂದ, ಚುರುಕಿಲ್ಲ.
ಮಂದ.
ನಿನ್ನೆ ಕ್ಯಾಪ್ಟನ್ ಆಗ್ಬೋದಾಗಿತ್ತು, ಜಸ್ಟ್ ಗಂಟೆ ಹೊಡೆದ್ರಲ್ಲಿ ಮಿಸ್ ಮಾಡ್ಕೊಂಡ್ರು. ಬೇಗ ಹೊಡಿಬೇಕಾಗಿತ್ತು, ಹೊಡಿಲಿಲ್ಲ, ಮಿಸ್ ಮಾಡ್ಕೊಂಡ್ರು. ಅದ್ ಬಿಟ್ರೆ ತ್ರಿವಿಕ್ರಮ್ ಅವ್ರ ಪರ್ಸನಾಲಿಟಿಗೆ ಇನ್ನ ಗೇಮ್ ಚೆನ್ನಾಗ್ ಆಡ್ಬೇಕಾಯ್ತು, ಅವರು ಅಷ್ಟಕ್ಕಷ್ಟೇನೆ.
ಇನ್ನು ಧನರಾಜ್.
ಅದರ್ವೈಸ್ ಧನರಾಜು ಹನುಮಂತನ ನೆರಳಲ್ಲಿದ್ದಾನೆ ಅಂತ ಹೇಳ್ಬೋದು.
ಹನುಮಂತನ ಅವಂದು ಅಂತ ಏನು ತೋರಿಸ್ತಾ ಇಲ್ಲ.
ಅದೇ ಅವ್ನ್ ಎಷ್ಟ್ ಬೇಕು ಅವ್ನ್ ಸ್ವಲ್ಪನೇ ಹನುಮಂತನ ನೆರಳಲ್ಲಿ ಸ್ವಲ್ಪ ಎಷ್ಟ್ ಬೇಗ ಸ್ವಲ್ಪ ತೋರಿಸ್ತಾ ಇದಾರೆ ಅಷ್ಟೇ, ಫುಲ್ ಏನು ಇಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಹೋಗ್ಬಿಟ್ಟಿರೋ ಧನರಾಜು.
ಓಕೆ, ಇನ್ನು ಗೌತಮಿ ಅಂತ.
ಗೌತಮಿ ಇತ್ತೀಚೆಗೆ ಮಂಜಣ್ಣನ ನೆರಳಲ್ಲಿದ್ರು, ಇತ್ತೀಚೆಗೆ ಸ್ವಲ್ಪ ಸ್ಟ್ರಾಟಜಿ ಮಾಡ್ತಾ ಇದಾರೆ. ಬಟ್ ಗೌತಮಿ ಗೆಲ್ಲಲ್ಲ ಅನ್ಕೊಂಡಿದೀನಿ.
ಮೋಕ್ಷಿತ ಬಗ್ಗೆ?
ಮೋಕ್ಷಿತಿಂದು ಅಷ್ಟಕ್ಕಷ್ಟೇ ಸರ್. ನಮ್ಗೇನ್ ಮೋಕ್ಷಿತಿಂದು ಅಷ್ಟೇನು ಇಷ್ಟ ಆಗ್ತಾ ಇಲ್ಲ ನಮ್ಗೆ. ಮೋಕ್ಷಿತ ಕ್ಯಾಪ್ಟನ್ಸಿನೇ ಬಿಟ್ಕೊಟ್ರು ಅಂದ್ಮೇಲೆ ಅವ್ರ ಗೇಮ್ನು ಬಿಟ್ಕೊಟ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಅಲ್ಲ, ಈಗ ಮೋಕ್ಷಿತ ಗೆಲ್ಲಿಸ್ಬೇಕು ಅಂತಾನೆ ಕರ್ಸ್ಕೊಂಡಿದ್ದಾರೆ, ಮೋಕ್ಷಿತನೇ ಗೆಲ್ಲೋದು ಈ ಸರಿ ಬಿಗ್ ಬಾಸ್ ನಲ್ಲಿ ಅನ್ನೋ ವದಂತಿಗಳು.
ಇಲ್ಲ, ನಮ್ಗೆ ನಂಗೆ ಅನಿಸ್ತಾ ಇಲ್ಲ ಸರ್. ನಮ್ಗೆ
ಅವ್ರನ್ನೇ ಗೆಲ್ಲಿಸ್ತಾರೆ ಬಿಗ್ ಬಾಸ್ ನಲ್ಲಿ.
ನಮ್ಗೆ ಹಂಗ ಅನಿಸ್ತಾ ಇಲ್ಲ ಅಷ್ಟೇ. ಮೋಕ್ಷಿತ ಗೆಲ್ಲೋದ್ ಸಾಧ್ಯತೆ ಕಡಿಮೆ.
ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಹನುಮಂತನ ಗೆಲ್ಬೇಕು.
ಹನುಮಂತ.
ಹೌದು.
ಓಕೆ.
ಗೆಲ್ಲಿ ಬಿಡಿ ಅವನೇ. ಒಬ್ಬ ಹಳ್ಳಿ ಪ್ರತಿಭೆ ಗೆಲ್ಲಿ ಬಿಡ್ರಿ. ಎಲ್ಲಾರ್ಗು ಒಳಗಿರೋರ್ಗೆ ಗೆಲ್ಸೋದ್ ಬೇಡ, ಹಳ್ಳಿ ಪ್ರತಿಭೆನೇ ಗೆಲ್ಲಿ. ಅವನ್ಗೂ ಸ್ವಲ್ಪ ಆಗ್ಲಿ, ಬರ್ಲಿ, ಮುಂದೆ ಬರ್ಲಿ, ಅವನು ಒಳ್ಳೆ ಹುಡ್ಗನೆ.
ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಈಗ ರಜತ್ ಮತ್ತೆ ಶೋಭಾ ಶೆಟ್ಟಿ ಅಂತ ಬಂದಿದ್ದು, ಶೋಭಾ ಶೆಟ್ಟಿ ಹೋಗ್ಬಿಟ್ರು.
ಓಕೆ.
ರಜತ್ ಅವ್ರ ಬಗ್ಗೆ ಏನು ಅನ್ಸುತ್ತೆ?
ರಜತನ್ನ ಗೇಮ್ ಆಡ್ಸಕ್ಕೆ ಅಂತಾನೆ ಕಳ್ಸಿರ್ಬೋದು ಅನ್ಕೊಂಡಿದ್ದೀನಿ.
ಹಿಂಗ್ ಆಡ್ಬೇಕು.
ಆ ಬಿಗ್ ಬಾಸ್ ನ ಆಡ್ಸಕ್ಕೆ ಅಂತಾನೆ ಕಳ್ಸಿದಾರೆ ಅಂತ. ಅವ್ರಂತೂ ಗೆಲ್ಲೋದಂತೂ ಇಲ್ಲ, ಬಿಗ್ ಬಾಸ್ ಆಡ್ಸಕ್ಕೆ ಅಂತಾನೆ ಕಳ್ಸಿರ್ಬೋದು ಅಷ್ಟೇ.
Okay. ಇನ್ನು ಗೋಲ್ಡ್ ಸುರೇಶ್ ಅವರು, ಶಿಶಿರ್ ಅವರು ಹೋದ ವಾರ ಎಲಿಮಿನೇಷನ್.
ಗೋಲ್ಡ್ ಸುರೇಶ್ ಎಲಿಮಿನೇಷನ್ ಆಗಿಲ್ಲ, ಏನೋ ಅವ್ರ ಪರ್ಸನಲ್ ಪ್ರಾಬ್ಲಮ್ ಆಚೆ ಹೋಗಿದ್ದಾರೆ. ಶಿಶಿರ್ ಇರ್ಬೇಕಾಗಿತ್ತು ಇನ್ನೂ ಸ್ವಲ್ಪ ದಿವಸ, ಅನ್ಫಾರ್ಚುನೇಟ್ಲಿ ಹೋಗಿದ್ದಾರೆ. ಏನ್ ಮಾಡಕ್ ಅಷ್ಟೇ.
ಈಗ ಶಿಶಿರ್ ಅವ್ರಿಗಿಂತ ಕಳಪೆ ಆಡೋರು ಯಾರು ಇಲ್ವಾ ಒಳಗಡೆ?
ಒಳಗಡೆ ಇದಾರೆ.
ಯಾರಿದ್ದಾರೆ?
ಹೇಗೆ ತ್ರಿವಿಕ್ರಮೇ ತಗೊಳ್ಳಿ, ತ್ರಿವಿಕ್ರಮೇ ತಗೊಳ್ಳಿ. ತ್ರಿವಿಕ್ರಮ್ ಅವ್ರ ಪರ್ಸನಾಲಿಟಿಗೆ ಇನ್ನ ಜಬರ್ದಸ್ತ್ ಆಗಿ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ ಅಷ್ಟೇ.
ಹ್ಮ್ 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 ಕಡೆದಾಗಿ ಟಾಪ್ 5 ಅಲ್ಲಿ ಇವರೇ ಬರ್ಬೇಕು ಅನ್ನೋದಾದ್ರೆ ಯಾರು ಬರ್ಬೋದು?
ಯಾವ ಹನುಮಂತು ಬರ್ತಾನೆ, ಆಮೇಲೆ ಮೋಕ್ಷಿತ ಬರ್ಬೋದು, ಅವ್ನ್ ಗೆಲ್ಲಲ್ಲ, ಬರ್ಬೋದು. ಅದ್ ಬಿಟ್ರೆ ಮಂಜಣ್ಣ ಬಂದೇ ಬರ್ತಾರೆ, ಗೌತಮಿ ಬರ್ಬೋದು. ಅಷ್ಟು ನಾಲ್ಕಾಯ್ತಾ?
ನಾಲ್ಕು.
ನನಗೆ ಭವ್ಯಗೌಡ ಬರ್ಬೋದು.
ಓಕೆ, ಈ ವಾರ ಬೇಡಪ್ಪ, ಇವ್ರು ಫಸ್ಟ್ ತೊಲಗ್ಬೇಕು ಬಿಗ್ ಬಾಸ್ ಮನೆಯಿಂದ, ಇವ್ರು ಚೆನ್ನಾಗ್ ಆಡ್ತಾ ಇಲ್ಲ ಅಂತ ನಿಮ್ ಪ್ರಕಾರ ಯಾರು ಅನ್ಸುತ್ತೆ?
ನನ್ ಪ್ರಕಾರ ನನಗನ್ಸಿರ್ಬ್ರು ಭವ್ಯಗೌಡ ಆಚೆ ಬರ್ಬೇಕು. ಆಟಿಟ್ಯೂಡ್ ಜಾಸ್ತಿ. ಯಾರು ಅವರಿಗೆ ಕಮೆಂಟ್ಸ್ ಕೊಟ್ರೆ ಅವ್ರನ್ನ ತಗೋಬೇಕು, ಅಕ್ಸೆಪ್ಟ್ ಮಾಡೋ ಅಂತ ಗುಣ ಇರ್ಬೇಕು.
ಅಕ್ಸೆಪ್ಟ್ ಮಾಡುವಂತ
ನಾನ್ ತಗೊಳ್ಳೋದೇ ಇಲ್ಲ, ನಾ ಒಪ್ಪೋದೇ ಇಲ್ಲ, ಉಸಿರು ಕಟ್ಟಿ ಮಾತಾಡೋಂಥದ್ದು, ಆಟಿಟ್ಯೂಡ್ ತೋರ್ಸೋ ಅಂತದ್ದು. ನಾನೇ ಬುದ್ಧಿವಂತ, ಅವ್ರಿಗಿನ್ನ ಬುದ್ಧಿವಂತರು ಇನ್ನೊಬ್ರು ಇರ್ತಾರೆ. ಅವ್ರದ್ದು ಅವ್ರು ಹೇಳ್ತಾರೆ, ಇವ್ರದ್ದು ಇವ್ಳು ಹೇಳ್ತಾರೆ, ಹೇಳ್ಬೇಕು, ತಗೋಬೇಕು. ಇವಳು ಹೇಳ್ದಾಗ ಅವ್ರು ತಗೋಬೇಕಲ್ವಾ, ಅವ್ರು ತಗೊಂತಾರಲ್ವಾ, ಅದೇ ತರ ತಗೋಬೇಕು. ಅದ್ ಬಿಟ್ಬಿಟ್ಟು ವಾದಕ್ಕೆ ನಿಂತ್ಕೊಂಡ್ರೆ ಸರಿ ಅಲ್ಲ. ಅವ್ರು ಭವ್ಯ ಕೂಡ ಈಚೆ ಬರ್ಬೇಕು.
ಈಚೆ ವಾರ ಬರುತ್ತೆ.
ಹೌದು, ಅಂದ್ರೆ ಬರಲ್ಲ ಈ ವಾರ, ಕ್ಯಾಪ್ಟನ್ ಆಗಿದ್ದಾಳೆ.
Thanks.
ಹೇಳೋದು ನಮ್ಮ ಮನ್ಸಿಗೆಗಳನ್ನ ಹೇಳೋದಷ್ಟೇ, ಅಷ್ಟು ಅಷ್ಟು ಅಷ್ಟೇ.
ನಿಮ್ಮ ಮನ್ಸಿನ ಭಾವನೆಗಳು. ಓಕೆ.